ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಇವತ್ತು ಯಾವುದೇ ಕ್ಷೇತ್ರದಲ್ಲೂ ಹೆಣ್ಣು ಮಕ್ಕಳ ಸಾಧನೆ ಗಂಡಸರ ಸಾಧನೆಗೆ ಮೀರಿ ಬೆಳೀತಾ ಇರೋದು ನಿಜಕ್ಕೂ ಖುಷಿಯ ವಿಚಾರ. ಮೊನ್ನೆಯಷ್ಟೇ ಮಹಿಳಾ ಕ್ರಿಕೆಟ್ ತಂಡ ವಿಶ್ವಕಪ್ ಗೆದ್ದಾಗ ಇಡೀ ದೇಶ ಸಂಭ್ರಮಿಸಿತ್ತು. ಅದೇ ರೀತಿ ಈಗ ಭಾರತದ ಮಹಿಳಾ ಕಬಡ್ಡಿ ತಂಡ ಕೂಡ ವಿಶ್ವಕಪ್ ಗೆದ್ದು ಬೀಗಿದೆ. ಭಾರತ ಮಹಿಳಾ ಕಬಡ್ಡಿ ತಂಡದ ಸಾಧನೆಯ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನಾನು ಅಕ್ಷತಾ ಕುಲಕರ್ಣಿ. ಮಹಿಳಾ ಕಬಡ್ಡಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ನಲ್ಲಿ ಭಾರತವು ಚೈನೀಸ್ ತೈಪೆಯನ್ನ ಮಣಿಸಿ ಸತತ ಎರಡನೇ ಬಾರಿ ವಿಶ್ವ ಚಾಂಪಿಯನ್ ಅನ್ನೋ ಗೌರವವನ್ನ ತನ್ನದಾಗಿಸಿಕೊಂಡಿದೆ. ವಿಶ್ವದ ಪ್ರತಿಷ್ಠಿತ ಹನ್ನೊಂದು ತಂಡಗಳು ಭಾಗವಹಿಸಿದ್ದ ಈ ಅಂತಾರಾಷ್ಟ್ರೀಯ ಟೂರ್ನಿಯಲ್ಲಿ ಭಾರತವು ಆರಂಭದಿಂದ ಕೊನೆಯವರೆಗೂ ಅದ್ಭುತ ಪ್ರದರ್ಶನ ನೀಡಿ ಅಜೇಯ ಓಟದಿಂದ ಅಂತಿಮವಾಗಿ ಟ್ರೋಫಿಯನ್ನ ಎತ್ತಿಕೊಂಡಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತದಲ್ಲೇ ನಡೆದ ಮೊದಲ ಟೂರ್ನಿಯ ನಂತರ ಹದಿಮೂರು ವರ್ಷಗಳ ನಂತರ ನಡೆದ ಈ ವಿಶ್ವಕಪ್ ಮತ್ತೆ ಕಬಡ್ಡಿ ಅಭಿಮಾನಿಗಳಲ್ಲಿ ಭಾರೀ ಕುತೂಹಲ ಹುಟ್ಟಿಸಿತ್ತು. ಭಾರತ ಈ ಬಾರಿ ಯಾವುದೇ ಹಂತದಲ್ಲೂ ಹಿಂದೆ ಸರಿಯದೆ ತನ್ನ ಶಿಸ್ತಿನ ಹಾಗೂ ಸಮನ್ವಯದ ಆಟದಿಂದ ವಿಶ್ವಕ್ಕೆ ಮತ್ತೊಮ್ಮೆ ತನ್ನ ಕಬಡ್ಡಿ ಸಾಮರ್ಥ್ಯವನ್ನ ತೋರಿಸಿತು. ಫೈನಲ್ ಪಂದ್ಯವಂತೂ ಕಬಡ್ಡಿಯ ರೋಮಾಂಚನದ ಅತ್ಯುತ್ತಮ ಪ್ರದರ್ಶನವಾಗಿತ್ತು. ಆರಂಭದಿಂದಲೇ ಆಕ್ರಮಣದ ಆಟ ತೋರಿಸಿದ ಭಾರತ ಮುಂದುವರೆದಂತೆ ಪಂದ್ಯವನ್ನ ಸಂಪೂರ್ಣವಾಗಿ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿತು. ರೇಡ್ ಹಾಗೂ ಡಿಫೆನ್ಸ್ ಎರಡರಲ್ಲೂ ಸಮತೋಲನ ಸಾಧಿಸಿದ ಭಾರತ ತೈಪೆ ತಂಡಕ್ಕೆ ವಾಪಸ್ಸಾಗುವ ಅವಕಾಶವನ್ನೇ ಮಾಡಿಕೊಡ್ಲಿಲ್ಲ. ಭಾರತದ ಪ್ರಧಾನ ರೇಡರ್ಗಳಿಬ್ಬರು ನಿರಂತರ ಟಚ್ ಪಾಯಿಂಟ್ಗಳನ್ನ ಕಲೆ ಹಾಕುತ್ತಾ ತೈಪೆ ತಂಡದ ರಕ್ಷಣೆ ಮೇಲೆ ನಿರಂತರವಾಗಿ ಒತ್ತಡ ಹಾಕಿದ್ರು. ಚೈನ್ ಬ್ಲಾಕ್ ಹಾಗೂ ಸೂಪರ್ ಟ್ಯಾಕಲ್ಗಳ ಮೂಲಕ ಭಾರತ ರಕ್ಷಣಾ ಆಟಗಾರ್ತಿಯರು ಪಂದ್ಯವನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರು. ತೈಪೆಯ ಪ್ರಮುಖ ರೇಡರ್ಗಳು ಪದೇ ಪದೇ ಅಂಕವಿಲ್ಲದೆ ಹಿಂತಿರುಗಬೇಕಾಯಿತು. ಸೆಮಿಫೈನಲ್ನಲ್ಲೂ ಉತ್ತಮ ಪ್ರದರ್ಶನ ನೀಡಿದ ಭಾರತ ಮಹಿಳಾ ತಂಡ ಇರಾನ್ ವಿರುದ್ಧ ಮೂವತ್ಮೂರು ಇಪ್ಪತ್ತೊಂದು ಅಂತರದ ಗೆಲುವು ಸಾಧಿಸಿತ್ತು. ರಕ್ಷಣಾ ವಿಭಾಗದಲ್ಲಿ ಭಾರತ ನೀಡಿದ ಪ್ರದರ್ಶನ, ವಿಶೇಷವಾಗಿ ಸೆಕೆಂಡ್ ಹಾಫ್ನಲ್ಲಿ ನೀಡಿದ ಮೂರು ವಿಶೇಷ ಟ್ಯಾಕಲ್ಗಳು ಭಾರತವನ್ನ ಪ್ರಶಸ್ತಿ ಸುತ್ತಿಗೆ ಒಯ್ಯುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿತ್ತು. ಅದೇ ಸಮಯದಲ್ಲಿ ಮತ್ತೊಂದು ಸೆಮಿಫೈನಲ್ನಲ್ಲಿ ಚೈನೀಸ್ ತೈಪೆ ಬಾಂಗ್ಲಾದೇಶವನ್ನ ಮಣಿಸಿ ಮೊದಲ ಬಾರಿಗೆ ವಿಶ್ವಕಪ್ ಫೈನಲ್ಗೆ ಕಾಲಿಟ್ಟಿತ್ತು. ಎರಡು ತಂಡಗಳು ಅಜೇಯವಾಗಿ ಫೈನಲ್ ತಲುಪಿದ ಕಾರಣ ಪಂದ್ಯದ ಫಲಿತಾಂಶಕ್ಕೆ ಇಡೀ ವಿಶ್ವವೇ ಕುತೂಹಲದಿಂದ ಕಾದಿತ್ತು. ಅಂತಿಮವಾಗಿ ಭಾರತದ ವೀರ ವನಿತೆಯರು ಮತ್ತೊಮ್ಮೆ ಕಬಡ್ಡಿ ವಿಶ್ವಕಪ್ ಅನ್ನ ತಮ್ಮ ಮುಡಿಗೇರಿಸಿಕೊಂಡು ದೇಶಕ್ಕೆ ಹೆಮ್ಮೆ ತಂದಿದ್ದಾರೆ. ಜೊತೆಗೆ ಭಾರತದ ಮಹಿಳಾ ಕ್ರೀಡಾ ಕ್ಷೇತ್ರಕ್ಕೆ ಮತ್ತಷ್ಟು ಸ್ಫೂರ್ತಿ ತುಂಬಿದ್ದಾರೆ.
ಇದಾಗಿತ್ತು ಈ ಕ್ಷಣದ ಕರೆಂಟ್ ಕಂಟೆಂಟ್. ವಿಷಯ, ವಿಶೇಷತೆ, ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.